ಬಿಹಾರದಲ್ಲಿ ಮತಗಳ್ಳರ ವಿರುದ್ಧ ಹೋರಾಡಲು ನಿಂತವರ ಅವಸ್ಥೆ ಇಷ್ಟೊಂದು ಹಾಸ್ಯಾಸ್ಪದ ಯಾಕಾಗಿದೆ? NDA ಗೆ ಎದುರಾಳಿಯಾಗಿ ನಿಂತವರಲ್ಲಿನ ಗೊಂದಲ ಈ ಮಟ್ಟದಲ್ಲಿದೆ ಅನ್ನೋದಾದ್ರೆ ಇವರ ಚುನಾವಣೆ ತಯಾರಿ ಎಂಥದ್ದು ಮತ್ತು ಏನ್ ಸಾಧಿಸ್ತಾರೆ? ಇಂಡಿಯಾ ಒಕ್ಕೂಟದಲ್ಲಿ ಸಮನ್ವಯ ಕೊರತೆ ಯಾಕೆ ಮತ್ತು ಮೂಲವನ್ನೇ ಸರಿಪಡಿಸಿಕೊಳ್ಳದೆ ಇಷ್ಟು ಕಾಲ ಯಾತ್ರೆ ಮಾಡಿದ್ಯಾಕೆ? ರಾಹುಲ್ ಗಾಂಧಿಯವರ ಆರು ತಿಂಗಳ ಕಠಿಣ ಪರಿಶ್ರಮ ಈಗ ವ್ಯರ್ಥವಾಗತ್ತಾ? ಜನವರಿಯಿಂದ ಆರು ತಿಂಗಳು ರಾಹುಲ್ ಗಾಂಧಿ ನಿರಂತರವಾಗಿ ಬಿಹಾರದಲ್ಲಿ ತೊಡಗಿಸಿಕೊಂಡ್ರು. ಬಿಹಾರದಲ್ಲಿ ಅವರು ಹಲವಾರು ಪ್ರವಾಸಗಳನ್ನ ಮಾಡಿದ್ರು. ಬಿಜೆಪಿ ವಿರುದ್ಧ ಮತಗಳ್ಳತನದ ಆರೋಪ ಮಾಡಿ ಮತ ಅಧಿಕಾರ ಯಾತ್ರೆ ನಡೆಸಿದ್ರು. ಮತಗಳ್ಳರೇ ಗದ್ದುಗೆ ಬಿಡಿ ಅನ್ನೋ ಅವರ ಘೋಷಣೆ ದೊಡ್ಡ ಮಟ್ಟದಲ್ಲಿ ಗಮನ ಸೆಳೆದಿತ್ತು. ಆದರೆ ಚುನಾವಣೆ ಬಂದಿರುವಾಗ ಆ ಆರು ತಿಂಗಳ ಕಠಿಣ ಪರಿಶ್ರಮ ಬರೀ ಆರು ಸ್ಥಾನಗಳಿಂದ ಹಾಳಾಗಿದೆಯಾ? ಯಾಕೆ ಇಂಡಿಯಾ ಮೈತ್ರಿಕೂಟದ ನಾಯಕರು ತಾವಾಗಿಯೇ ಬಂದ ಸದಾವಕಾಶವನ್ನ ತಾವೇ ಕೈಯಾರೆ ಹಾಳು ಮಾಡ್ಕೊಳ್ತಿದ್ದಾರೆ? ಬಿಹಾರದಲ್ಲಿ ಇಂಡಿಯಾ ಮೈತ್ರಿಕೂಟಕ್ಕೆ ಇದಕ್ಕಿಂತ ಉತ್ತಮ ಸಮಯ ಸಿಗೋಕೆ ಸಾಧ್ಯವೇ ಇಲ್ಲ. ತೇಜಸ್ವಿ ಯಾದವ್ ತಾವೇನು ಅಂತ ತೋರಿಸ್ಕೊಳ್ಳೋಕೆ ಇದಕ್ಕಿಂತ ಉತ್ತಮ ಅವಕಾಶ ಮತ್ತೊಂದಿಲ್ಲ. ಮುಖ್ಯಮಂತ್ರಿಯಾಗಿ ತಮ್ಮನ್ನ ಬಿಂಬಿಸಿಕೊಳ್ಳೋಕೆ ಮಾತ್ರವಲ್ಲದೆ ಅಧಿಕಾರ ಮರಳಿ ಪಡೆಯೋಕೆ ಇದೊಂದು ದೊಡ್ಡ ಅವಕಾಶವಾಗಿತ್ತು. ಈಗಾಗಲೇ ಮೊದಲ ಹಂತದ ಮತದಾನಕ್ಕೆ ನಾಮಪತ್ರ ಸಲ್ಲಿಕೆ ಮುಗಿದಿದೆ. NDA ಮತ್ತು ಇಂಡಿಯಾ ಮೈತ್ರಿಕೂಟಗಳು ನೂರ ಹದಿನೈದು ಸ್ಥಾನಗಳಲ್ಲಿ ನೇರವಾಗಿ ಸ್ಪರ್ಧಿಸ್ತಿವೆ. ಆದರೆ ಈ ನೂರ ಹದಿನೈದರಲ್ಲಿ ಆರು ಸ್ಥಾನಗಳಲ್ಲಿ ಮಹಾಗಠಬಂಧನ್ ತನ್ನ ವಿರುದ್ಧವೇ ಪೈಪೋಟಿಗೆ ನಿಂತಿದೆ. ಇಂಡಿಯಾ ಒಕ್ಕೂಟದ ಮಹಾಗಠಬಂಧನ್ನಲ್ಲಿ R J D, Congress, C P I M L, C P I M, C P I ಹಾಗೂ ವಿಕಾಸಶೀಲ್ ಇನ್ಸಾನ್ ಪಾರ್ಟಿಗಳಿವೆ. ಇವುಗಳ ನಡುವೆ ಡಜನ್ಗೂ ಹೆಚ್ಚು ಕ್ಷೇತ್ರಗಳಲ್ಲಿ ಹೊಂದಾಣಿಕೆ ಆಗದೆ ಗೊಂದಲ ಏರ್ಪಟ್ಟಿದೆ. ಪರಿಸ್ಥಿತಿ ಎಷ್ಟರ ಮಟ್ಟಿಗೆ ತಲುಪಿದೆ ಅಂತಂದ್ರೆ ಆರ್ಜೆಡಿ congress ರಾಜ್ಯಾಧ್ಯಕ್ಷರ ವಿರುದ್ಧವೇ ತನ್ನ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿದೆ. ಕೆಲ ಸ್ಥಾನಗಳ ಬಗ್ಗೆ ಆರ್ಜೆಡಿ ಮೇಲೆ congress ತುಂಬಾ ಸಿಟ್ಟಾಗಿದೆ ಅಂತ ಹೇಳಲಾಗ್ತಿದೆ. ಮಹಾಮೈತ್ರಿಯೊಳಗೆ ಏರ್ಪಟ್ಟಿರುವ ಪೈಪೋಟಿ ಆರು ಸ್ಥಾನಗಳಿಗಿಂತಲೂ ಹೆಚ್ಚಾಗಬಹುದು ಅಂತ ಹೇಳಲಾಗ್ತಿದೆ. ಇತ್ತೀಚಿನ ತಿಂಗಳುಗಳಲ್ಲಿ congress ಪಕ್ಷ ಬಿಹಾರದಲ್ಲಿ ಬಲಗೊಳ್ತಿದೆ ಅನ್ನೋ ಸೂಚನೆ ಇತ್ತು. ಇಷ್ಟು ವರ್ಷಗಳ ಕಾಲದ ಈ ದೌರ್ಬಲ್ಯಗಳನ್ನೆಲ್ಲ ಮೀರಿ ಅದು ಬಿಹಾರದಲ್ಲಿ ಬೆಳಿಬಹುದು ಅಂತ ಹೇಳಲಾಗಿತ್ತು. ದಶಕಗಳಿಂದಲೂ ಬಿಹಾರದಲ್ಲಿ ಲಾಲು ಯಾದವ್ ಅವರನ್ನ ಅವಲಂಬಿಸಿದ್ದ congress ತನ್ನ ರಾಜ್ಯಾಧ್ಯಕ್ಷರು ಮತ್ತು ರಾಜ್ಯ ಉಸ್ತುವಾರಿಯನ್ನ ಬದಲಾಯಿಸಿತು. ಅದರ ನಂತರ congress ಅಲ್ಲಿ ಹೆಚ್ಚು ಸ್ವಾವಲಂಬಿಯಾಗತೊಡಗಿತು. ಆದರೆ ಇದಾದ ಬಳಿಕ ಏನಾಗ್ತಿದೆ? ಇನ್ನೊಂದೆಡೆ ಮುಖೇಶ್ ಸಾಹ್ನಿ ಅಸಮಾಧಾನ ಹೊರಹಾಕಿ ಮಾಧ್ಯಮಗಳ ಮುಂದೆ ಬರೋಕೆ ತಯಾರಾಗಿದ್ದಾಗ ರಾಹುಲ್ ಗಾಂಧಿ ಅವರ ಮಾತಿನ ಮೇರೆಗೆ ಪತ್ರಿಕಾಗೋಷ್ಠಿ ರದ್ದುಗೊಳಿಸಿದ್ರು ಎನ್ನಲಾಗಿದೆ. ಅವರು ಡಿಸಿಎಂ ಆಗಬಯಸಿರೋರು ಮತ್ತು ತಮ್ಮನ್ನ ಹಾಗೆ ಬಿಂಬಿಸುವಂತೆ ಆರ್ಜೆಡಿ ಮೇಲೆ ಹಲವು ಸಮಯದಿಂದ ಒತ್ತಡ ಹೇರ್ತಿದ್ರು. ಆರ್ಜೆಡಿ ಒಪ್ಪದೇ ಇದ್ದಾಗ ಅವರು ತಮ್ಮನ್ನ ಡಿಸಿಎಂ ಅಭ್ಯರ್ಥಿ ಅಂತ ಬಿಂಬಿಸ್ಕೊಳ್ತಿದ್ದಾರೆ. ಇಪ್ಪತ್ತು ವರ್ಷಗಳ NDA ಸರ್ಕಾರದ ವಿರುದ್ಧ ತೀವ್ರ ಆಡಳಿತ ವಿರೋಧಿ ಅಲೆ ಇರುವ ಸ್ಥಿತಿಯಲ್ಲಿ ವಿರೋಧ ಪಕ್ಷದ ಪಾಳೆಯದಲ್ಲಿ ಇಷ್ಟೊಂದು ಗೊಂದಲ ಇದೆ. ಒಗ್ಗಟ್ಟಾಗಿ ಕದನಕ್ಕಿಳಿಬೇಕಾದವರು ತಾವೇ ಕಚ್ಚಾಡ್ಕೊಳ್ತಿರುವಂತಹ ಪರಿಸ್ಥಿತಿ ತಂದ್ಕೊಂಡಿದ್ದಾರೆ. congress ಸಿಪಿಐ ನಡುವೆ ಗೊಂದಲ ಇದೆ. congress ಆರ್ಜೆಡಿ ನಡುವೆ ಹೊಂದಾಣಿಕೆ ಕೊರತೆ ಇದೆ. ವಿಕಾಸ್ಶೀಲ್ ಪಾರ್ಟಿದ್ದು ಬೇರೆನೇ ರಾಗ. ಸಿಪಿಐಎಂಎಲ್ ಕೂಡ ತನಗೆ ಸಾಕಷ್ಟು ಸೀಟು ಕೊಟ್ಟಿಲ್ಲ ಅಂತಿದೆ. ಒಂದೇ ಒಕ್ಕೂಟದ ಪಕ್ಷಗಳು ತಮಗೆ ಬೇಕಾದಂತೆ ಬೇಕಾದ ಕ್ಷೇತ್ರಗಳಿಗೆ ಟಿಕೆಟ್ ಕೊಡ್ತಿದ್ದಾರೆ, ನಾಮಪತ್ರ ಸಲ್ಲಿಸ್ತಿದ್ದಾರೆ. ಹೀಗಾದ್ರೆ ಗೆಲ್ಲೋದು ಹೇಗೆ? ಇಂತಹ ಸ್ಥಿತಿಯಲ್ಲಿರೋರು ಆಡಳಿತಾರೂಢರ ಮೇಲೆ ಹೇಗೆ ದಾಳಿ ಮಾಡೋದಕ್ಕೆ ಸಾಧ್ಯ? ಅವರು ಮೊದಲು ತಮ್ಮ ಸ್ಥಾನಗಳನ್ನ ನಿರ್ಧರಿಸಬೇಕು, ಸ್ಥಾನಗಳನ್ನ ಅಂತಿಮಗೊಳಿಸಬೇಕು.
ಬಿಹಾರದಲ್ಲಿ ಆರು ತಿಂಗಳು ಶ್ರಮ ಹಾಕಿದ್ದ ರಾಹುಲ್ ಗಾಂಧಿ ಸೀಟು ಹಂಚಿಕೆ ಹೊತ್ತಲ್ಲಿ ವಿದೇಶದಲ್ಲಿ ಹೋಗಿ ಕೂತ್ರು. ಕಡೆಗೂ ಅವರು ಸಾಹ್ನಿ ಪತ್ರಿಕಾಗೋಷ್ಠಿ ನಡೆಸೋದನ್ನ ತಪ್ಪಿಸಿದ್ದಾರೆ ಮತ್ತು ತಾವು ಮಹಾಮೈತ್ರಿಕೂಟದೊಂದಿಗೆ ಇದ್ದೇವೆ ಅಂತ ಮುಖೇಶ್ ಸಾಹ್ನಿ ಹೇಳಿದ್ದಾರೆ. ಆರ್ಜೆಡಿ congress ಎರಡೂ ಹಠಮಾರಿಯಾಗಿರುವಂತೆ ಕಾಣಿಸ್ತಿದೆ. ಮತ್ತೊಂದೆಡೆ ಮುಖೇಶ್ ಸಾಹ್ನಿ ಕೂಡ ತಮ್ಮದೇ ಹಠಕ್ಕೆ ಅಂಟ್ಕೊಂಡಂತಿದ್ದಾರೆ. ಮುಖೇಶ್ ಎರಡ್ ಸಾವಿರದ ಇಪ್ಪತ್ತರ ಚುನಾವಣೆಯಲ್ಲಿ NDA ಜೊತೆ ಇದ್ರು. ಈಗ ಚುನಾವಣೆ ನಂತರ ಅವರು ಇಂಡಿಯಾ ಮೈತ್ರಿಕೂಟದ ಭಾಗವಾಗಿ ಉಳಿತಾರೆ ಅನ್ನೋದಕ್ಕೆ ಯಾವುದೇ ಗ್ಯಾರಂಟಿ ಇಲ್ಲ. ಪ್ರಶ್ನೆ ಏನಂದ್ರೆ, ಬಿಹಾರದಿಂದ NDA ಯನ್ನ ಹೊರಹಾಕೋಕೆ ಉತ್ತಮ ಅವಕಾಶ ಸಿಕ್ಕಿದ್ದಾಗ ಆರ್ಜೆಡಿ ಮತ್ತು congress ಯಾಕೆ ಪ್ರತಿಷ್ಠೆ ಬಿಟ್ಟು ಗೆಲುವಿನ ಸೂತ್ರ ರೂಪಿಸಲು ಸಾಧ್ಯವಾಗ್ತಿಲ್ಲ ಅನ್ನೋದು. ಈ ಇಡೀ ಚುನಾವಣೆ ಬೆರಳೆಣಿಕೆಯ ಸ್ಥಾನಗಳದ್ದಷ್ಟೇ ಅಲ್ಲ ಅನ್ನೋದನ್ನ ಅವ್ರು ಯಾಕೆ ಅರ್ಥ ಮಾಡ್ಕೊಳ್ತಿಲ್ಲ? ಮಹಾಮೈತ್ರಿಕೂಟ ಸೋತ್ರೂ ತೇಜಸ್ವಿ ಯಾದವ್ ಅವರಿಗೆ ಒಂದು ಆಯ್ಕೆ ಇರುತ್ತೆ, ಅವರು ವಿರೋಧ ಪಕ್ಷದ ನಾಯಕರಾಗ್ಬೋದು. ಆದ್ರೆ congress ಗೆ ಏನ್ ಬಂದಂತಾಯ್ತು? congress ತನ್ನದೇ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನ ಬಿಂಬಿಸೋಕೆ ಅವಕಾಶ ಇಲ್ಲ. ಮೈತ್ರಿಕೂಟ ಗೆದ್ರೆ ಅಬ್ಬಬ್ಬಾ ಅಂದ್ರೆ ಡಿಸಿಎಂ ಹುದ್ದೆ ಸಿಗ್ಬೋದು. ಮಹಾಮೈತ್ರಿಕೂಟ ಸರ್ಕಾರ ರಚಿಸೋಕೆ ಸಾಧ್ಯವಾದ್ರೆ ಅದು congress ಐದು ಸ್ಥಾನ ಕಡಿಮೆ ಪಡೆದು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರೂ ಏನೂ ವ್ಯತ್ಯಾಸ ಆಗೋದಿಲ್ಲ. ಇಷ್ಟು ಕಾಲ ಎಲ್ಲರೂ ಒಗ್ಗಟ್ಟಾಗಿ ಇದ್ದಂತೆ ತೋರಿಸ್ಕೊಂಡಿದ್ದವರು ಈಗ ಚುನಾವಣೆ ಎದುರಾಗಿರುವ ಹೊತ್ತಲ್ಲಿ ಯಾಕೆ ತಮ್ಮ ಕಾಲ್ ಮೇಲೆ ತಾವೇ ಕಲ್ಲು ಹಾಕೊಳ್ತಿದ್ದಾರೆ? ತಮ್ಮ ಪಾಲಿಗೆ ತಾವೇ ಯಾಕೆ ವಿಶ್ವಾಸಘಾತಕರಾಗ್ತಿದ್ದಾರೆ? ಇದರಿಂದ ಮತದಾರರಿಗೆ ಎಂತಹ ಸಂದೇಶ ಹೋಗ್ಲಿದೆ? ಈಗಲಾದ್ರೂ ಇಂಡಿಯಾ ಮೈತ್ರಿಕೂಟ ತನ್ನೊಳಗಿನ ಗೊಂದಲವನ್ನ ಬಗೆಹರಿಸಿಕೊಂಡು ಸಜ್ಜಾಗತ್ತಾ ಅಥವಾ ತನ್ನ ಕಚ್ಚಾಟದಿಂದ ಎದುರಾಳಿಗಳಿಗೆ ಗೆಲುವನ್ನ ಹರಿವಾಣದಲ್ಲಿಟ್ಟು ಕೊಟ್ಬಿಡತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.